ಯಾಕೆ ಕೌರವನ ಅವ್ರು ಹಾಕಿದಾಗ ನಾನು ಹೆದರಿದೆ? ಸಾಲಿಗ್ರಾಮ ಮೇಳ ಮುಂಬೈಗೆ ಹೋಗ್ತಾ ಇತ್ತು ಪ್ರತಿ ವರ್ಷ ಮಳೆಗಾಲದಲ್ಲಿ.
ಹಾ.
ಸಾಧಾರಣ ಒಂದು ನಲವತ್ ನಲವತ್ತೈದು ಆಟಗಳು ಸಾಧು ಶೆಟ್ಟಿ ಅಂತ ಅವರು ಕರೆಸ್ತಾ ಇದ್ರು.
ಹ್ಮ್.
ಅತಿಥಿ ಕಲಾವಿದರಾಗಿ ಚಿಟ್ಟಾಣಿಯವರು ಹೋಗ್ತಾರೆ. ಚಿಟ್ಟಾಣಿಯವರು ಕೌರವ, ಜಲವಳ್ಳಿಯವರು ಭೀಮ, ನಂದು ಧರ್ಮರಾಯ. ಆ ದಿವಸ ಆಟ ಮುಗೀತು, ಮಂಗಳ ಪದ್ಯ ಹಾಡಿದ್ರು, ತಾಳ ಇಟ್ಟು, ಏ ರಾಮೇಗಡೆ ರಂಗಸ್ಥಳ ಏನ್ ಬೊಗಳಿದ್ಯಾ ಹೀಗೆ.
ಹಾ.
ನಾನು ದಸಗೊಟ್ಟು ಎಲ್ಲರೂ ಇದ್ದಾರೆ ಚೌಕಿಲಿ, ಏನೋ ತಪ್ಪಿದೆ ಅಂತ ಗೊತ್ತಾಯ್ತು. ಏನು ಅವ್ರು ಕೇಳುದೆ, ಏನ್ ಬೊಗಳಿದೆ ಅಂತ ಹೇಳಿ ನನ್ನ ಮುಖ ನೋಡ್ತಾ ಇದ್ದೆ. ನಾನು ತಾಳದ ಕಡೆ ಹಿಡ್ಕೊಂಡು ಕೂತ್ಕೊಳ್ಳೋದು ಯಾಕೆ? ಜೋರಾಯ್ತು ಅವ್ರದ್ದು.
ಹಾ.
ಪದ್ಯದ ಅರ್ಥ ಬೊಗಳಕ್ ಬತ್ತ ನಿಂಗೆ? ಆವಾಗ ಗೊತ್ತಾಯ್ತು ಪದ್ಯದ ಅರ್ಥ ನಾನು ಬಿಟ್ಟಿದ್ದೆ ಅಂತ.
ಹಾ.
ಯಾವ್ದು ಬಿಟ್ಟಿದ್ದೆ ಗೊತ್ತಾಗ್ಲಿಲ್ಲ. ಆದರೆ ಐವರೊಳು ಒಬ್ಬನ ನೀನು ಸಾಧಿಸುತ್ತಿಂದು ಗೆಲ್ದರೆ ಮುಂದೆ ನಾವು ಮೇದಿನಿಯನ್ನು ಬಿಟ್ಟು ಮಿಕ್ಕವರು ನಿನ್ನ ಪಾದ ಸೇವೆಯೊಳಿರುವೆವು ಕೇಳು ಮುನ್ನ. ನಾ ಮೇದಿನಿಯನ್ನ ಬಿಟ್ಟು ಕಾಡಿಗೆ ಹೋಗ್ತೇವೆ ಹೇಳ್ಬಿಟ್ಟಿದೆ.
ಹಾ.
ಇದು ಪದ್ಯ, ಪಾದ ಸೇವೆಯೊಳಿರುವೆ ನೀ ಅಂತ ಬೊಗಳದೆ ನಾ ಹೇಳಿದೆ, ಕಾಡಿಗೆ ಹೋಗ್ತೇನೆ. ನಾ ಪದ್ಯ ಹಾಗೆ ಬೊಗಳಿದ್ನ? ನಾ ಬೊಗಳಿದ್ದ? ನೀನ್ ನಾನ್ ಬೊಗಳು, ನೀನ್ ಬೊಗಳು ಅಷ್ಟೇ. ಇನ್ನು ಪದ್ಯದ ಮೊದಲು ಬೊಗಳು ಕಲಿ ಹೇಳೋದು. ಆವಾಗ ಆರು ಆ, ಆ, ಆರು ಕಿಲೋಮೀಟರ್ ದೂರ ನಮ್ಮ ವಸತಿ ಕನ್ನಡ ಕಲಾ ಕೇಂದ್ರ. ಅಲ್ಲಿ ಮೇಲೆ ಟೆಂಪೋ ಇರ್ತದೆ. ಎಲ್ಲ ಬೆಳಗ್ಗೆ ಕಲಾವಿದರೆಲ್ಲ ಟೆಂಪೋ ಹೊತ್ತು ಅಲ್ಲಿ ಹೋಗುದು, ಅಲ್ಲಿ ಸಂಜೆ ಊಟ ಮಾಡಿ ಇಲ್ಲಿ ಬರುದು ಕ್ರಮ ಹಾಗೆ. ನನಗೆ ಮರ್ಯಾದೆ ಆಯ್ತು ಅಲ್ಲಿ ನಾಲ್ಕಲೇ ಅಲ್ಲ. ಅವರೆಲ್ಲ ಹೋಗ್ಬಿಟ್ರು. ನಾ ಸಾವಕಾಶ ಹತ್ಕೋತ ಸಣ್ಣ ಮಳೆ ನಡ್ಕೊಂಡು ಹೋದೆ ಆರು ಕಿಲೋಮೀಟರ್. ಅಲ್ಲಿ ಹೋಗಿ ಮುಸುಕಾಕಿ ಮಲಗಿದೆ. ಮಲಗಿದ ವಿಚಾರ ಇನ್ನೂ ಇದು ಪ್ರಯೋಜನ ಇಲ್ಲ, ಮನೆಗೆ ಹೋಗ್ಬಿಡ್ಬೇಕು ಹೇಳಿದ್ರೆ. ಒಂದನೇದಾಗಿ ನಾವು ಭಾಷೆ ಬರೋದಿಲ್ಲ, ಎಲ್ಲಿ ಬಸ್ ನಿಲ್ತದೆ ನಮ್ಗೆ ಗೊತ್ತಿಲ್ಲ. ಎರಡನೇದಾಗಿ ಬಸ್ ಚಾರ್ಜ್ ಕೊಡುವಷ್ಟು ದುಡ್ಡಲ್ಲ, ಯಾಕಂದ್ರೆ ದುಡ್ಡು ಕೊಡೋದಕ್ಕೆ ಅವ್ರು ಕೊನೆಗೆ ದಿವಸದ ಖರ್ಚಿಗೆ ಅಂತ ಬಟವಾಡೆ ಅಂತ ಮೂರು ಮೂರು ದಿವಸ ಕೊಡ್ತಾರೆ ಚಾ ತಿಂಡಿ ಊಟಕ್ಕೆ ಅಂತ. ಸಂಜೆವರೆ ಸ್ನಾನ ಊಟ ಎಂತದೂ ಇಲ್ಲ. ಕಡೆ ಸಂಜೆ ಎದ್ದ ಮೇಲೆ ಎಂತ ಮಾಡು, ಹೋಗ್ಲಿಕ್ಕೆ ಆಗುದಿಲ್ಲ ಆಯ್ತಲ್ಲ, ಆಟಕ್ಕೆ ಹೋಗೋದು ಅನಿವಾರ್ಯ ಆಯ್ತಲ್ಲ.
ಅನಿವಾರ್ಯ ಆಯ್ತು.
ಪದ್ಯದ ಅರ್ಥವನ್ನು ಸರಿಯಾಗಿ ಹೇಳಿ ಕಲಿಬೇಕು ಅಂತ ಒಂದು ವಿಚಾರ ಮಾಡಿ ಕಡೆಗಂತೂ ಮತ್ತೆ ವೇಷ ಮಾಡಿದೆ.
ಹಾ.
ಅದಕ್ಕೆ ನನಗೆ ಕೌರವನವರು ಹಾಕಿದಾಗ ನಾನು ಹೆದರ್ದೆ. ಈಗ ಧರ್ಮರಾಯನ ಒಂದ್ ಅರ್ಥ ತಪ್ಪದಾಗಲೇ ಬೈದಿದ್ದಾರೆ. ಕೌರವ ಅಷ್ಟು ದೀರ್ಘವಾದ ಪಾತ್ರ, ಎಲ್ಲಿಯಾದ್ರೂ ತಪ್ಪೋಯ್ತು ಅಂತ ಹೇಳಿದ್ರೆ ನಾನು ಶಾಪ ಹೋಗ್ತೇನೆ ಅಂತ ಹೇಳಿ ಮಾಡಿದ್ರೆ ಹೇಳುದು. ಅವ್ರಿಗೆ ಅಷ್ಟೊತ್ತಿಗೆ ಗೊತ್ತಾಗಿದೆ ನೀವು ಮಾಡಬಲ್ಲ ಅನ್ನೋದು ಅಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಗಿದೆ. ಆ ಇಲ್ಲ ನೀನೇ ಮಾಡು, ಯಾಜಕ ಯಾಜಕ ಭೀಮನ ಮಾಡ್ಲಿ ಅಂದ್ರು. ಅಲ್ಲಿಂದ ಮೇಲೆ ಬಿತ್ತು. ಕಡೆ ಎಲ್ಲ ವೇಷವೂ ಆಕಸ್ಮಿಕವಾಗಿದೆ.
ಅಯೋಡಿಯವ್ರ ರಾಜ್ಯ ಆದಾಗ ಪರ್ವದಿ ಭೀಷ್ಮ ಇಪ್ಪತ್ತಾರನೇ ವರ್ಷಕ್ಕೆ, ಇಪ್ಪತ್ತೈದನೇ ವರ್ಷಕ್ಕೆ ಗದಾ ಇದ್ದು ಕೌರವ ಸಾಲೂರು ಮಾಡಿ ಪರ್ವದ ಭೀಷ್ಮ. ಶಿವಮೊಗ್ಗದಲ್ಲ ಆಟ ಆ ಸಂಪೂರ್ಣ ಭೀಷ್ಮ. ನಂದು ಸಾಲ್ವ, ಜಲವಳ್ಳಿಯವ್ರದ್ದು ಭೀಷ್ಮ, ಐರೋಡಿಯವ್ರದ್ದು ಪರ್ವದ ಭೀಷ್ಮ, ಸಾಮಗ್ರ ದೇವವ್ರತ. ನಾನು ಬರುವಾಗ ಹೇಳಿದ್ರು ಸಾಲ್ವ ಮಾಡಿ ಪರ್ವದ ಭೀಷ್ಮ ಮಾಡ್ಬೇಕಂತ ಭಾಗವತ ಹೇಳಿದ್ರು. ತಲೆ ಭೀಷ್ಮ ವ್ರತ ಭೀಷ್ಮ. ನಾನು ಇಪ್ಪತ್ತಾರು ವರ್ಷ, ನಾವು ಎಂಟ್ನೂರು ವರ್ಷದ ಭೀಷ್ಮ. ಅಷ್ಟೊತ್ತಿಗೆ ಇವ್ರು ರಂಗಸ್ಥಳಕ್ಕೂ ಹೋಗಾಗಿದ್ದೆ, ರಂಗಸ್ಥಳಕ್ಕೆ ಹೋದ್ಮೇಲೆ ಮತ್ತೆ ತಿರುಗಿ ಯಾರು ನೋಡುವಂಗಿಲ್ಲ. ಆದ್ರೂ ಧೈರ್ಯ ಮಾಡಿ ಹೋಗಿ ಪರದೆ ಎತ್ತುಗಳ ಭಾಗವತ್ರೆ ಸಾಮುಕರು ಪರ್ವದ ಭೀಷ್ಮ, ನಾನು ಅರ್ಜೆಂಟ್ ಆಗಿ ಬೇಕಾದ್ರೆ ಪರಶುರಾಮ್ ಬೇಕಾದ್ರೂ ಮಾಡ್ಕೊ ಬರ್ತೇನೆ. ಹಿಂಗ್ ಕೆಳಗೆ ನೋಡಿದ್ರು, ಆ ಹಾಡೆ ಅವ್ ಮಾಡೋದು ಬೇಡ, ಅವ ಪರಶುರಾಮ್ ಮಾಡ್ಲಿ, ನೀ ಭೀಷ್ಮ ಮಾಡು ಮಾಡ, ಅದು ಮ್ಯಾಲ. ಯಾಕಂದ್ರೆ ನಮಗೆ ಒಟ್ಟು ಪದ್ಯ ಬರ್ತಿತ್ತು, ಅದೇ ಮಚಾವು ಪದ್ಯ ನಡೆ ಗೊತ್ತಿತ್ತು. ಆ ಮ್ಯಾಲ ಒಂದು ಚಾಲೆಂಜ್ ಆಗಿ ಹೋಗಿತ್ತು ಇಲ್ಲಿ ಕುಕ್ಕು ಜಡ್ಕ ಅಂತ.
ಹಾ.
ಅದೇ ವರ್ಷ ಆ ಇದು ವಸುವರಾಂಗಿ ಕಂದಾರವರು ಬರೆದದ್ದು, ನಂದು ಶಂತನು ಪಾತ್ರ, ಐರೋಡಿಯದು ಪರ್ವದ ಭೀಷ್ಮ ಪರ್ವ ಪಾತ್ರ ಫುಲ್ ಭೀಷ್ಮನ ಹುಟ್ಟಿನಿಂದ ಅಂತಿದ್ವರೆ ಅವ್ರು ರಜೆ ಆಗಿತ್ತು.
ಹ್ಮ್. ಹಾ. ಅಂತ್ಯದವರೆಗೆ.
ನಾನು ಶಂತನು ಮಾಡಿ ನಾನು ಪರ್ವದ ಭೀಷ್ಮನ ಹಾಕಿದೆ.
ಹಾ.
ಮಾಡಿದೆ. ಅಲ್ಲಿ ಪ್ರೇಕ್ಷಕರಲ್ಲಿ ಒಂದು ಜಿದ್ದು,
ಹಾ.
ಕನ್ಯಾನ ಕೃಷ್ಣ ಭಟ್ರು ಅಂತ ಅವ್ರ ಸ್ನೇಹಿತರು ಯಾರು, ಇವ್ರಿಗೆ ಎಷ್ಟು ವರ್ಷ ಆಗಿರ್ಬೋದು, ಒಂದು ಅರವತ್ತು ಅರವತ್ತೈದು ಆಗಿರ್ಬೋದು ಏನಲ್ಲ. ಇಲ್ಲ ಮಾರಾಯ, ಅವರು ಕಾಳಿಂಗನವರು ಬೆಳೆಯು ಕೃಷ್ಣಮೂರ್ತಿ ನಮ್ಮಲ್ಲೇ ಊಟ ಮಾಡಿ ನಮ್ಮ ಗಾಡಿಯಲ್ಲೇ ಬಂದಿದ್ದಾರೆ, ಇಪ್ಪತ್ತಾರು ವರ್ಷ ಅವರಿಗೆ. ಅವ್ರು ನಂಬಲಿಕ್ಕೆ ರೆಡಿ ಇಲ್ಲ. ಕಡೆ ವೇಷ ಕಾಚುವಾಗ ಬಂದು ತೋರಿಸಿ, ಈ ಕಾರಣಕ್ಕಾಗಿ ನಾನು ತೋರಿಸ್ತಾ ಇದ್ದೇನೆ, ಹಿಂಗ್ ಪಂತಾಗಿತ್ತು ನಮ್ಮಲ್ಲಿ ಅಂತ ಹೇಳಿ ಏನಾಗಿತ್ತು.
ಈ ರೀತಿಯಾಗಿ ಒಂದು ಪಾತ್ರಕ್ಕೆ ಜೀವ ತುಂಬುತ್ತಾ ಇದ್ದೀರಿ. ಅಲ್ಲಿ ಸಾಲಿಗ್ರಾಮ ಮೇಳದಲ್ಲಿ ಕಾಳಿಂಗ ನಾವಡರು ಕೊಟ್ಟಂತ ಅವಕಾಶಗಳು ಎಲ್ಲವೂ ಯಶಸ್ಸನ್ನೇ ಕಾಣ.
ಹೌದು,
ಅಲ್ಲಿ ತಮ್ಮಲ್ಲಿದ್ದಂತ ಶ್ರದ್ಧೆ ಖಂಡಿತವಾಗಿ ಇದು ಎಲ್ಲ ಕಲಾವಿದರಿಗೊಂದು ನಿಜವಾಗಿ ಒಂದು ಉಪಯುಕ್ತವಾದಂತ ಒಂದು ಸಲಹೆ.
ಹೌದು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಧರೆಯೊಳು ಪೆಸರ.